ಹಿಂದೆ ಒಂದು ಪದ್ಧತಿ ಇತ್ತಂತೆ, ಒಂದು ಎಲೆ ಹಾಕೋರಂತೆ, ದೂರದಿಂದ ಅನ್ನ ಎಸೆಯೋರಂತೆ, ಅವ್ರು ಬಾಗ್ಲಲ್ಲಿ ಬಂದು ನಿಂತ್ಕೋಬೇಕಿತ್ತು, ಅವ್ರ ಕೈಲಿ ಚೊಂಬು ಕೊಡ್ತಾ ಇರ್ಲಿಲ್ಲ. ಈ ತರದ ಎಲ್ಲ ಪದ್ಧತಿಗಳನ್ನ ನಾವು ನೋಡ್ಕೊಂಡು ಬಂದಿದೀವಿ. ಹಾಗಾದ್ರೆ ಯತ್ನಾಳ್ ಅವ್ರ ಪ್ರಕಾರ ಆ ದಲಿತ ಹೆಣ್ಣು ಮಕ್ಕಳು ಇನ್ನೂ ಅಲ್ಲಿಗೆ ಸೀಮಿತವಾ? ಸನಾತನ ಧರ್ಮದವರು ಅದನ್ನ ಹೊರತುಪಡಿಸಿದ್ರೆ ಯಾವುದೇ ಕಟ್ಟಕಡೆಯ ದಲಿತ ಮಹಿಳೆಯು ಕೂಡ ಅದಕ್ಕೆ ಸೂಕ್ತ ಅಲ್ಲ ಅಂತಕ್ಕಂತಹ ಅವಹೇಳನಕಾರಿ ಹೇಳಿಕೆಯನ್ನ ನೀಡಿದ್ದಾರೆ. ನೋಡಿ ಎಷ್ಟು ಕೆಟ್ಟದಾಗಿದೆ ಅವರ ಮನಸ್ಥಿತಿಗಳು ಅಂತ ಹೇಳ್ಬಿಟ್ಟು ನಿರಂತರವಾಗಿ ಒಬ್ಬ ನಾರ್ಮಲ್ ಮಹಿಳೆಯಿಂದ ಹಿಡಿದು ಒಬ್ಬ I P S officer, I A S officer, colonel ಇಂದ ಹಿಡಿದು ಪ್ರತಿಯೊಬ್ಬರ ಬಗ್ಗೆನೂ ಕೆಟ್ಟದಾಗಿ ಮಾತನಾಡೋದು, ಅವರನ್ನ ಅವ್ರ ಚಾರಿತ್ರ್ಯದ ಬಗ್ಗೆ ಏನೋ ನೆಗೆಟಿವ್ ಆಗಿ ಬಿಂಬಿಸ್ತಕ್ಕಂಥದ್ದು, ಸಮಾಜದಲ್ಲಿ ಅವರು ಯಾವುದೇ ಕಾರಣಕ್ಕೂ ನಾವು ಹೊರಗೆ ಬರೋದು ಬೇಡಪ್ಪ ಅನ್ನೋ ರೀತಿ ಮಾನಸಿಕವಾಗಿ ಅವರು ಖಿನ್ನತೆಗೆ ಒಳಗಾಗುವಂತಹ ಒಂದಷ್ಟು ಹೇಳಿಕೆಗಳನ್ನ ಕೊಡೋದು ಬಿಜೆಪಿಗರಿಗೆ ಸರ್ವೇ ಸಾಮಾನ್ಯ ಆಗೋಗ್ಬಿಟ್ಟಿದೆ. ಇವತ್ತು ಈ ರೀತಿ ಹೆಣ್ಣು ಮಕ್ಕಳು ಯಾವುದೋ ಕೆಲವೊಂದಕ್ಕೆ ಮಾತ್ರ ಸೀಮಿತ ಅಂತಕ್ಕಂಥ ಹೇಳಿಕೆಗಳನ್ನ ಕೊಡೋದು ಎಷ್ಟರ ಮಟ್ಟಕ್ಕೆ ಸರಿ? ಮುಂದಿನ ದಿನಗಳಲ್ಲಿ ಇಂಥವರಿಗೆ ನೀವು ಕಂಡಲ್ಲಿ ಪ್ರಶ್ನೆಗಳನ್ನ ಕೇಳಬೇಕು. ಇವತ್ತು ದಲಿತ ಹೆಣ್ಣು ಮಕ್ಕಳು, ಎಸ್ಪೆಷಲಿ ದಲಿತ ಹೆಣ್ಣು ಮಕ್ಕಳಿಗೆ ನೀವು ಬಂದು ಮಾಧ್ಯಮದ ಮೂಲಕ ಕ್ಷಮೆ ಕೇಳಲೇಬೇಕು ಅಂತ ನಾನು ನಿಮ್ಮ ಮೂಲಕ ಆಗ್ರಹಿಸ್ತೀನಿ. ಈ ದೇಶದಲ್ಲಿ ಎಲ್ಲೋ ಒಂದು ಕಡೆ ಒಂದು ಕೆಟ್ಟ ವ್ಯವಸ್ಥೆ ಇತ್ತು. ಯಾವಾಗ ಅಂತ ಹೇಳಿದ್ರೆ ಹೆಣ್ಣು ಮಕ್ಕಳು ಮೈನರ್ದ್ರೆ ಸಾಕು, ಅವರನ್ನ ಮದ್ವೆ ಮಾಡಿ ಕೊಟ್ಬಿಡೋದು. ಬರೀ ಮದ್ವೆ ಮಾಡಿ ಕೊಟ್ಟಿದ ತಕ್ಷಣ ಹೊಳೋಕೆ ಮಗು ಎತ್ಕೊಂಡು ಆ ಮಗುನ್ ನೋಡ್ಕೊಂಡು ಮನೆ ಚಾಕ್ರಿ ಮಾಡ್ಕೊಂಡು ಬರೀ ನಾಲ್ಕು ಗೋಡೆ ಮಧ್ಯೆ ಇಷ್ಟಕ್ಕೆ ಸೀಮಿತ ಅನ್ನೋ ಒಂದು ಕಾನ್ಸೆಪ್ಟ್ ಇತ್ತು. ಎಷ್ಟೋ ಹೆಣ್ಣು ಮಕ್ಕಳ ವಿಷಯದಲ್ಲಿ ಮನೆಯವ್ರು ಮಾಡತಕ್ಕಂಥ ಸಾಲನ ತೀರ್ಸೋದಕ್ಕಾಗದೆ ಹೆಣ್ಣು ಮಕ್ಕಳನ್ನ ಮದ್ವೆ ಮಾಡಿಕೊಟ್ಟು ಆ ಸಾಲಕ್ಕೆ ಹಲ್ಲಿಗಲ್ಲಿಗೆ ವಜಾ ಅನ್ನೋ ರೀತಿನಲ್ಲಿ ಕೂಡ ನನ್ನದೇ ಕುಟುಂಬದಲ್ಲಿ ಆ ಥರದ್ದು ಒಂದು ಉದಾಹರಣೆ ನಡೆದಿದ್ದು ಉಂಟು. ಬಟ್ ಆದ್ರೆ ಇಂಥ ಒಂದು ಕೆಟ್ಟ ವ್ಯವಸ್ಥೆಯ ವಿರುದ್ಧವಾಗಿ ಸುಮಾರು ವರ್ಷಗಳ ಕಾಲ ಹೋರಾಟ ಮಾಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೆಣ್ಣು ಮಕ್ಕಳಿಗೂ ಬದುಕಿದೆ, ಹೆಣ್ಣು ಮಕ್ಕಳಿಗೂ ವಿದ್ಯಾಭ್ಯಾಸ ಬೇಕು, ಹೆಣ್ಣು ಮಕ್ಕಳು ಜಗತ್ತಿಗೆ ಬರಬೇಕು, ಹೊರಗಡೆ ಜಗತ್ತಲ್ಲಿ ಏನಾಗ್ತಿದೆ ಅನ್ನೋದು ನೋಡ್ಬೇಕು ಮತ್ತು ಸಮವಾದ ಆ ಅವಕಾಶಗಳು ಅವ್ರಿಗೂ ಸಿಗಬೇಕು ಅಂತ ಹೇಳಿ ಹೋರಾಟಗಳನ್ನ ಮಾಡಿ ಸಂವಿಧಾನದ ಅಡಿಯಲ್ಲಿ ಹೆಣ್ಣು ಮಕ್ಕಳಿಗೂ ಕೂಡ ಸ್ಥಾನಮಾನ ಕೊಡಬೇಕು ಅಂತಕ್ಕಂಥ ಹಕ್ಕನ್ನ ಕೊಟ್ರು. ಬಟ್ ಇವತ್ತು ಎಲ್ಲೋ ಒಂದು ಕಡೆ ಬಿಜೆಪಿಗರು ಪದೇ ಪದೇ ಹೆಣ್ಣು ಮಕ್ಕಳ ಬಗ್ಗೆ ಕೆಟ್ಟದಾಗಿ ಮಾತನಾಡಿ ಅವ್ರು ಕೊಟ್ಟಂತಹ ಸಂವಿಧಾನವನ್ನ ಬರೀ ಬಾಯಿ ಮಾತಿಗೆ ನಾವು ಗೌರವಿಸ್ತೀವಿ ಅಂತ ಹೇಳ್ಕೊಂಡು, ಬಟ್ ಅವ್ರು ಕೊಟ್ಟಂತಹ ಸಂವಿಧಾನವನ್ನ ಗೌರವಿಸದೆ ಬರೀ ಮನುಸ್ಮೃತಿಯನ್ನೇ ಗೌರವಿಸ್ಕೊಂಡು ಬರೀ ಅದ್ರ ಆ ಧರ್ಮಶಾಸ್ತ್ರದ ಸಿದ್ಧಾಂತಗಳನ್ನೇ ಹೆಣ್ಣು ಮಕ್ಕಳು ಪಾಲಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ಹೆಣ್ಣು ಮಕ್ಕಳನ್ನ ಮಾನಸಿಕವಾಗಿ ಕುಗ್ಗಿಸ್ತಕ್ಕಂಥ ಕೆಲಸವನ್ನ ಮಾಡ್ತಿದ್ದಾರೆ. ಅವರ ಬಗ್ಗೆ ಅವಹೇಳನಕಾರಿ ಹೇಳಿಕೆಗಳನ್ನ ಕೊಡುವಂಥದ್ದೇ ಇವರು ಚಾಲ್ತಿ ಆಗೋಗಿದೆ. ನಿರಂತರವಾಗಿ ಒಬ್ಬ ನಾರ್ಮಲ್ ಮಹಿಳೆಯಿಂದ ಹಿಡಿದು ಒಬ್ಬ I P S officer, I A S officer, colonel ಇಂದ ಹಿಡಿದು ಪ್ರತಿಯೊಬ್ಬರ ಬಗ್ಗೆನೂ ಕೆಟ್ಟದಾಗಿ ಮಾತನಾಡೋದು, ಅವರನ್ನ ಅವ್ರ ಚಾರಿತ್ರ್ಯದ ಬಗ್ಗೆ ಏನೋ ನೆಗೆಟಿವ್ ಆಗಿ ಬಿಂಬಿಸ್ತಕ್ಕಂಥದ್ದು, ಸಮಾಜದಲ್ಲಿ ಅವರು ಯಾವುದೇ ಕಾರಣಕ್ಕೂ ನಾವು ಹೊರಗೆ ಬರೋದು ಬೇಡಪ್ಪ ಅನ್ನೋ ರೀತಿ ಮಾನಸಿಕವಾಗಿ ಅವರು ಖಿನ್ನತೆಗೆ ಒಳಗಾಗುವಂತಹ ಒಂದಷ್ಟು ಹೇಳಿಕೆಗಳನ್ನ ಕೊಡೋದು ಬಿಜೆಪಿಗರಿಗೆ ಸರ್ವೇ ಸಾಮಾನ್ಯ ಆಗೋಗ್ಬಿಟ್ಟಿದೆ. ಅದೇ ರೀತಿ ನಿನ್ನೆ ಕೊಪ್ಪಳದಲ್ಲೂ ಕೂಡ ಹಿಂದೂ ಹುಲಿಯಾಗಿರ್ತಕ್ಕಂಥ ಯತ್ನಾಳ್ ಅವರು ಹೆಣ್ಣು ಮಕ್ಕಳು ಅಂದ್ರೆ ಚಾಮುಂಡೇಶ್ವರಿಯ ದಸರಾ ಉದ್ಘಾಟನೆಯಲ್ಲಿ ಚಾಮುಂಡೇಶ್ವರಿಗೆ ಹೂವನ್ನ ಸಮರ್ಪಿಸ್ಬೇಕಾಗಿರ್ತಕ್ಕಂಥದ್ದು ಬರೀ ಸನಾತನ ಧರ್ಮದವರು, ಅದನ್ನ ಹೊರತುಪಡಿಸಿದ್ರೆ ಯಾವುದೇ ಕಟ್ಟಕಡೆಯ ದಲಿತ ಮಹಿಳೆಯು ಕೂಡ ಅದಕ್ಕೆ ಸೂಕ್ತ ಅಲ್ಲ ಅಂತಕ್ಕಂತಹ ಅವಹೇಳನಕಾರಿ ಹೇಳಿಕೆಯನ್ನ ನೀಡಿದ್ದಾರೆ. ನೋಡಿ ಎಷ್ಟು ಕೆಟ್ಟದಾಗಿದೆ ಅವರ ಮನಸ್ಥಿತಿಗಳು ಅಂತ ಹೇಳ್ಬಿಟ್ಟು. ಇವತ್ತೆಲ್ಲೋ ಒಂದು ಕಡೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಸಾಕಷ್ಟು ಯೋಜನೆಗಳನ್ನ ಕೊಟ್ಟು ಹೆಣ್ಣು ಮಕ್ಕಳನ್ನ ಮನೆಯಿಂದ ಹೊರಗಡೆ ಕರ್ಕೊಂಬಂದು ಅವರು ಸ್ವಾವಲಂಬಿ ಬದುಕನ್ನ ಕಟ್ಕೊಳ್ಳೋದಕ್ಕೆ ಸಾಕಷ್ಟು ಯೋಜನೆಗಳನ್ನ ಕೊಡ್ತಿದ್ದಾರೆ. ಹೆಣ್ಣು ಮಕ್ಕಳು ಕೂಡ ಅದನ್ನ ಸ್ವಾಗತ ಮಾಡಿದ್ದಾರೆ, ಅದನ್ನ ಉಪಯೋಗಿಸ್ಕೊಳ್ತಿದ್ದಾರೆ, ಅದರಂತೆ ಬದುಕನ್ನು ಕಟ್ಕೊಳ್ತಿದ್ದಾರೆ. ಇದನ್ನೆಲ್ಲ ನೋಡ್ತಾ ಇರೋ ಬಿಜೆಪಿಗರಿಗೆ ಹೊಟ್ಟೆ ಉರಿ ತಡ್ಕೊಳಕ್ಕಾಗದೆ ಇವತ್ತು ಈ ರೀತಿ ಹೆಣ್ಣು ಮಕ್ಕಳಿಗೆ ಯಾವುದೋ ಕೆಲವೊಂದಕ್ಕೆ ಮಾತ್ರ ಸೀಮಿತ ಅಂತಕ್ಕಂಥ ಹೇಳಿಕೆಗಳನ್ನ ಕೊಡೋದು ಎಷ್ಟರ ಮಟ್ಟಕ್ಕೆ ಸರಿ? ಅದ್ರಲ್ಲೂ ನೆನ್ನೆ ಹಿನ್ ಏನು ಯತ್ನಾಳ್ ಅವರು ಈ ದಲಿತ ಹೆಣ್ಣು ಮಕ್ಕಳ ಬಗ್ಗೆ ಇಷ್ಟು ಕೆಟ್ಟದಾಗಿ ಮಾತನಾಡ್ತಕ್ಕಂಥದ್ದು ಏನಿದೆ? ಅವತ್ತು ಸಂವಿಧಾನವನ್ನ ಕೊಟ್ಟಂತಹ ಅಂಬೇಡ್ಕರ್ ಅವರು ಕೇವಲ ದಲಿತ ಹೆಣ್ಣು ಮಕ್ಕಳಿಗೆ ಮಾತ್ರ ಉಪಯೋಗ ಆಗ್ಲಿ ಅಂತ ಕೊಟ್ರ? ಇಡೀ ಈ ದೇಶದ ಕಟ್ಟ ಕಡೆ ಹೆಣ್ಣು ಮಗಳಿಗೂ ಕೂಡ ಸಮನಾದ ಒಂದು ಪಾಲು ಸಿಗಬೇಕು, ವೇದಿಕೆ ಸಿಗಬೇಕು ಅಂತ ಹೇಳಿ ಹೋರಾಟ ಮಾಡಿ ಅವರು ಸಂವಿಧಾನವನ್ನ ಕೊಟ್ಟಿದ್ದು. ಆ ಹಕ್ಕನ್ನ ಯುಟಿಲೈಸ್ ಮಾಡ್ಕೊಂಡೇ ಇವತ್ತು ಹೆಣ್ಣು ಮಕ್ಕಳು ಶಾಲೆಗೆ ಹೋಗ್ತಿದ್ದಾರೆ, ಬೇಕಾದ ಸವಲತ್ತುಗಳನ್ನ ಪಡ್ಕೊಳ್ತಿದ್ದಾರೆ, ಅದವ್ರ ರೈಟ್ಸು. ಇದನ್ನ ವಿರೋಧಿಸ್ತಕ್ಕಂಥದ್ದು ಅಥವಾ ಇದನ್ನ ಅವಮಾನ ಮಾಡಿ ಹೆಣ್ಣು ಮಕ್ಕಳನ್ನ ಕುಗ್ಗಿಸ್ತಕ್ಕಂಥದ್ದು ಎಷ್ಟರ ಮಟ್ಟಕ್ಕೆ ಸರಿ? ನಾನು ಈ ಮೂಲಕ ಏನು ಎಲ್ಲ ನನ್ನ ಮಹಿಳಾ ಮಣಿಗಳಿಗೆ, ಎಲ್ಲ ನನ್ನ ಅಕ್ಕ ತಂಗಿಯರಿಗೆ, ತಾಯಂದಿರಿಗೆ ಕೇಳ್ಕೊಳ್ಳೋದು ಒಂದ್ ಇಷ್ಟೇ. ಇವತ್ತು ಈ ತರದ ಒಂದು ವ್ಯವಸ್ಥೆ ಏನು ಹೆಣ್ಣು ಮಕ್ಕಳನ್ನ ವಿರೋಧಿಸ್ತಾರೆ, ದಲಿತ ಹೆಣ್ಣು ಮಕ್ಕಳನ್ನ ಈ ರೀತಿ ಕೆಟ್ಟದಾಗಿ ಹೇಳಿಕೆ ಕೊಡ್ತಾ ಇರ್ತಕ್ಕಂಥ ಈ ಬಿಜೆಪಿಗರನ್ನ ಈ ಚುನಾವಣಾ ಪ್ರಕ್ರಿಯೆಯಿಂದನೇ ಹೊರಗಡೆ ಇಡಬೇಕು. ನೀವು ಮುಂದಿನ ದಿನಗಳಲ್ಲಿ ಇಂಥವರಿಗೆ ನೀವು ಕಂಡಲ್ಲಿ ಪ್ರಶ್ನೆಗಳನ್ನ ಕೇಳಬೇಕು. ಇವತ್ತು ದಲಿತ ಹೆಣ್ಣು ಮಕ್ಕಳು, ನಾನು ನಿಮ್ಮ ಮೂಲಕ ಯತ್ನಾಳ್ ಅವರಿಗೆ ಒಂದೇ ಒಂದು ಮನವಿ ಮಾಡ್ತೀನಿ ಸರ್, ದಯವಿಟ್ಟು ನೀವು ನೋಡಿ ಹೆಣ್ಣು ಮಕ್ಕಳ ಬಗ್ಗೆ ಗೌರವ ಇದ್ರೆ ಎಸ್ಪೆಷಲಿ ದಲಿತ ಹೆಣ್ಣು ಮಕ್ಕಳಿಗೆ ನೀವು ಬಂದು ಮಾಧ್ಯಮದ ಮೂಲಕ ಕ್ಷಮೆ ಕೇಳಲೇಬೇಕು ಅಂತ ನಾನು ನಿಮ್ಮ ಮೂಲಕ ಆಗ್ರಹಿಸ್ತೀನಿ. ಹೌದಲ್ವಾ ಸರ್? ಇವತ್ತೆಲ್ಲೋ ಒಂದು ಕಡೆ ದಲಿತ ಹೆಣ್ಣು ಮಕ್ಕಳು ಇನ್ನೂ ಮುಖ್ಯ ಭೂಮಿಕೆಗೆ ಬಂದಿಲ್ಲ ಅಂದ್ರೆ ದಲಿತ ಹೆಣ್ಣು ಮಕ್ಕಳು ದೇವಸ್ಥಾನಕ್ಕೆ ಅಥವಾ ಮೇಲ್ಜಾತಿಯವರ ಜೊತೆ ಅಥವಾ ಯಾವುದೋ ಒಂದು ವೇದಿಕೆಗಳಿಗೆ ಅವರು ಸೂಕ್ತ ಅಲ್ಲ, ದಲಿತರು ಬರೀ ದಲಿತರಾಗೇ ಇರಬೇಕು. ಎಲ್ಲೋ ಒಂದು ಕಡೆ ಹಿಂದೆ ಒಂದು ಪದ್ಧತಿ ಇತ್ತಂತೆ, ಒಂದು ಎಲೆ ಹಾಕೋರಂತೆ, ದೂರದಿಂದ ಅನ್ನ ಎಸೆಯೋರಂತೆ, ಅವ್ರ ಬಾಗ್ಲಲ್ಲಿ ಬಂದು ನಿಂತ್ಕೋಬೇಕಿತ್ತು, ಅವ್ರ ಕೈಲಿ ಚೊಂಬು ಕೊಡ್ತಾ ಇರ್ಲಿಲ್ಲ. ಈ ತರದ ಎಲ್ಲ ಪದ್ಧತಿಗಳನ್ನ ನಾವು ನೋಡ್ಕೊಂಡು ಬಂದಿದೀವಿ. ಹಾಗಾದ್ರೆ ಯತ್ನಾಳ್ ಅವ್ರ ಪ್ರಕಾರ ಆ ದಲಿತ ಹೆಣ್ಣು ಮಕ್ಕಳು ಇನ್ನೂ ಅಲ್ಲಿಗೆ ಸೀಮಿತವಾ? ಅವ್ರು ಹಾಗಾದ್ರೆ ಯಾವ್ದು ಮುಖ್ಯ ಭೂಮಿಕೆಗೆ ಬರೋದು ಬೇಡವಾ? ಅವರಿಗೆ ಸ್ಥಾನಮಾನ ಸಿಗೋದು ಬೇಡವಾ? ಮತ್ತೆ thirty three percentage percent reservation ಅದು ಇದು ಅಂತ ದೊಡ್ಡ ದೊಡ್ಡ ಮಾತು ಮಾತಾಡ್ತೀರಲ್ಲ, ಮತ್ತೆ ಯಾಕೆ ಮಾತಾಡ್ತೀರಾ? ಅವರಿಗೂ ಅವರಿಗೂ ಒಂದು ಮನಸ್ಸಿದೆ ಅಲ್ವಾ? ಅವರಿಗೂ ಒಂದು ಬದುಕಿದೆ ಅಲ್ವಾ? ಯಾಕೆ ಅವ್ರು ಯಾರು ಮನುಷ್ಯರಲ್ವಾ? ದಲಿತ ಹೆಣ್ಮಕ್ಳು ಯಾರು ಮನುಷ್ಯರಲ್ವಾ? ಯಾಕೆ ನೀವು ದಲಿತರನ್ನ ಟಾರ್ಗೆಟ್ ಮಾಡ್ತಿದ್ದೀರಾ? ಅದ್ರಲ್ಲೂ ದಲಿತ ಮಹಿಳೆಯರ ಬಗ್ಗೆ ಯಾಕೆ ಇಷ್ಟು ಕೆಟ್ಟದಾಗಿ ಮಾತಾಡ್ತಿದ್ದೀರಾ? ಯಾಕೆ ಅವರನ್ನ ಅಷ್ಟು ತುಚ್ಛವಾಗಿ ಕಾಣ್ತಿದ್ದೀರಿ? ದಯವಿಟ್ಟು ಯತ್ನಾಳ್ ಅವರು ಕ್ಷಮೆ ಕೇಳಲೇಬೇಕು ದಲಿತ ಹೆಣ್ಣು ಮಕ್ಕಳಿಗೆ ಸೇರಿದಂತೆ.